ಪ್ರಿಯ ಸ್ಪರ್ಧಾ ಮಿತ್ರರೇ, ಈಗಾಗಲೇ ನಾವು ಭಾಗ 1 ಮತ್ತು ಭಾಗ 2ರಲ್ಲಿ ಸಿಂಧೂ ನಾಗರಿಕತೆಯ ನಗರ ಜೀವನ ಮತ್ತು ಆರ್ಥಿಕ ಸಾಮಾಜಿಕ ಜೀವನದ ಬಗ್ಗೆ ತಿಳಿದುಕೊಂಡಿದ್ದೆವು. ಇವತ್ತು ನಾವು ಭಾಗ 3ರಲ್ಲಿ ಸಿಂಧೂ ನಾಗರಿಕತೆಯಲ್ಲಿ ಬರುವಂಥ ಪ್ರಮುಖ ಅಂಶಗಳ ಬಗ್ಗೆ, ಹರಪ್ಪ ನಾಗರಿಕತೆಯಲ್ಲಿ ಬರುವಂಥ ಪ್ರಮುಖ ಅಂಶಗಳ ಬಗ್ಗೆ ಇವತ್ತು ನಾವು ತಿಳಿದುಕೊಳ್ಳೋಣ. ಈ ಪ್ರಮುಖ ಅಂಶಗಳು SDA/FDA ಮತ್ತು ಪೊಲೀಸ್ ಎಕ್ಸಾಮ್ಗಳಲ್ಲಿ ಪ್ರಮುಖವಾದಂಥ ಪ್ರಶ್ನೆಗಳನ್ನು ಕೇಳುವಂಥವುಗಳಾಗಿದ್ದು, ಸ್ಪರ್ಧಾ ಮಿತ್ರರೇ, ನೀವು ದಯವಿಟ್ಟು ಸ್ಕಿಪ್ ಮಾಡದೆ ಈ ನಮ್ಮ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ, ಹರಪ್ಪ ನಾಗರಿಕತೆಯ ಪ್ರಮುಖ ಅಂಶಗಳು. ಹರಪ್ಪ ನಾಗರಿಕತೆಯ ವಿಸ್ತೀರ್ಣ 2,50,000 ಚದರ ಕಿಲೋಮೀಟರ್ ಆಗಿದೆ. ಹರಪ್ಪ ನಾಗರಿಕತೆಯ ವಿಸ್ತೀರ್ಣ ಎಷ್ಟಾಗಿತ್ತು ಅಂದರೆ 2,50,000 ಚದರ ಮೈಲಾಗಿತ್ತು. ಹರಪ್ಪ ನಾಗರಿಕತೆ ಈಜಿಪ್ಟ್ ಮತ್ತು ಮೆಸೊಪೊಟೇಮಿಯಾ ನಾಗರಿಕತೆಗಳಿಗಿಂತ 2 ಪಟ್ಟು ದೊಡ್ಡದಾಗಿದೆ. ಎಷ್ಟು? 2 ಪಟ್ಟು ದೊಡ್ಡದಾಗಿದೆ. ಹರಪ್ಪ ನಾಗರಿಕತೆ ಈಜಿಪ್ಟ್ ಮತ್ತು ಮೆಸೊಪೊಟೇಮಿಯಾ ನಾಗರಿಕತೆಗಳಿಗಿಂತ 2 ಪಟ್ಟು ದೊಡ್ಡದಾಗಿದೆ ಅಂತ ಹೇಳ್ತಾರೆ. ಇನ್ನು ಸರಸ್ವತಿ ನದಿಯ ಪ್ರಾಚೀನ ಹೆಸರು ಏನಾಗಿತ್ತಂದ್ರೆ ಗಗ್ಗರ್ ಅಂಥೇಳಿ. ಸರಸ್ವತಿ ನದಿಯ ಪ್ರಾಚೀನ ಹೆಸರು ಏನಾಗಿತ್ತಂದ್ರೆ ಗಗ್ಗರ್ ಅಂಥೇಳಿ. ಇನ್ನು ಜನಸಂಖ್ಯೆಯಲ್ಲಿ ಅತಿ ದೊಡ್ಡ ನಗರ ಯಾವುದಾಗಿತ್ತಂದ್ರೆ ಮೆಹೆಂಜೋದಾರೋ. ಸಿಂಧೂ ನಾಗರಿಕತೆಯಲ್ಲಿಯೇ ಜನಸಂಖ್ಯೆಯಲ್ಲಿ ಅತಿ ದೊಡ್ಡ ನಗರ ಯಾವುದಂದ್ರೆ ಮೆಹೆಂಜೋದಾರೋ ಎಂಬುದು. ಇನ್ನು ನೆಕ್ಸ್ಟ್, ಹರಪ್ಪ ನಾಗರಿಕತೆ ರಸ್ತೆಗಳು ಸಮಾನಾಂತರವಾಗಿ ಲಂಬಕೋನ ಪರಸ್ಪರ ಸಂಧಿಸುವ ವ್ಯವಸ್ಥೆಯನ್ನು ಹೊಂದಿದ್ದವು ಅಂಥೇಳಿ. ಹರಪ್ಪ ನಾಗರಿಕತೆ ರಸ್ತೆಗಳು ಸಮಾನಾಂತರವಾಗಿ ಲಂಬಕೋನ ಪರಸ್ಪರ ಸಂಧಿಸುವ ವ್ಯವಸ್ಥೆಯನ್ನು ಹೊಂದಿತ್ತು. ಹರಪ್ಪ ನಾಗರಿಕತೆ ಇದು ನಗರ ಯೋಜನೆಗೆ ಒಂದು ಪ್ರಮುಖವಾದಂಥ ಒಂದು ಆದ್ಯತೆಯನ್ನು ಕೊಟ್ಟಿದ್ರು ಅಂತ ಹೇಳ್ಬೋದು ಇನ್ನು ಹರಪ್ಪ ನಾಗರಿಕತೆಯಲ್ಲಿ. ಇನ್ನು ಸಣ್ಣ ರಸ್ತೆಗಳು ಎಷ್ಟು ಅಂದರೆ 2.45 ಮೀಟರ್ ಅಗಲವಾದರೆ, ಸಣ್ಣ ರಸ್ತೆಗಳು 2.45 ಮೀಟರ್ ಅಗಲವಾದರೆ, ದೊಡ್ಡ ರಸ್ತೆಗಳು ಸುಮಾರು 50 ಮೀಟರ್ ಅಗಲಾಗಿವೆ. ದೊಡ್ಡ ರಸ್ತೆಗಳು ಸುಮಾರು 50 ಮೀಟರ್ ಅಗಲಾಗಿವೆ. ಮನೆಗಳಿಗೆ ಸುಟ್ಟ ಒಣಗಿದ ಇಟ್ಟಿಗೆಗಳನ್ನು ಬಳಸುತ್ತಿದ್ದರು. ಮನೆಗಳನ್ನು ಕಟ್ಟಿಕೊಳ್ಳಲು ಸುಟ್ಟ ಒಣಗಿದ ಇಟ್ಟಿಗೆಗಳನ್ನು ಬಳಸುತ್ತಿದ್ದರು. ಎಲ್ಲಿ? ಹರಪ್ಪ ನಾಗರಿಕತೆಯಲ್ಲಿ. ಮೊಹೆಂಜೊದಾರೋನಲ್ಲಿ ಸ್ನಾನದ ಕೊಳವು 12 ಮೀಟರ್ ಉದ್ದ, 12 ಮೀಟರ್ ಉದ್ದ, 8 ಮೀಟರ್ ಅಗಲ ಮತ್ತು 2.5 ಮೀಟರ್ ಆಳವಿದೆ. 2.5 ಮೀಟರ್ ಆಳವಿದೆ. ಇದಕ್ಕೆ ಮೆಟ್ಟಿಲುಗಳ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಲೋಥಾಲದಲ್ಲಿರುವ ಹಡಗು ಕಟ್ಟೆ 215 ಮೀಟರ್ ಉದ್ದವಿದ್ದು 37 ಮೀಟರ್ ಅಗಲವಾಗಿದೆ. ಲೋಥಾಲ್ದಲ್ಲಿರುವಂಥ ಹಡಗು ಕಟ್ಟೆಯ ಉದ್ದ ಮತ್ತು ಅಗಲ ಎಷ್ಟಾಗಿತ್ತು ಅಂದ್ರೆ 216 ಮೀಟರ್ ಉದ್ದ ಮತ್ತು 37 ಮೀಟರ್ ಅಗಲವಾಗಿದೆ ಅಂತ ಹೇಳ್ಬೋದು. ಇನ್ನು ಗುಜರಾತಿನ ಅತಿ ದೊಡ್ಡ ನಗರ ಧೋಲವೀರ. ಇಲ್ಲಿ 2 ಕ್ರೀಡಾಂಗಣಗಳ ವ್ಯವಸ್ಥೆಯನ್ನು ಮಾಡಲಾಗಿತ್ತು. 10 ದೊಡ್ಡ ಅಕ್ಷರಗಳ ಲಿಪಿಯ ಹರಪ್ಪ ನಾಗರಿಕತೆ ಗ್ರಾಮ ಮತ್ತು ನಗರಗಳಿಂದ ಕೂಡಿದ ಸಮಾಜವಾಗಿತ್ತು. ಗುಜರಾತಿನ ಅತಿ ದೊಡ್ಡ ನಗರ ಯಾವುದಂದ್ರೆ ಧೋಲವೀರ. ಇಲ್ಲಿ 2 ಕ್ರೀಡಾಂಗಣಗಳ ವ್ಯವಸ್ಥೆ ಇತ್ತು. 10 ದೊಡ್ಡ ಅಕ್ಷರಗಳ ಲಿಪಿಯ ಹರಪ್ಪ ನಾಗರಿಕತೆ ಗ್ರಾಮ ಮತ್ತು ನಗರಗಳಿಂದ ಕೂಡಿದ ಸಮಾಜವಾಗಿತ್ತು. ಹರಪ್ಪ ನಾಗರಿಕತೆ ವ್ಯವಸ್ಥಿತವಾದ ಆಡಳಿತ ವ್ಯವಸ್ಥೆ ಹೊಂದಿದ್ದು ಕೇಂದ್ರೀಕೃತ ಆಡಳಿತ ವ್ಯವಸ್ಥೆ ಇತ್ತು. ಹರಪ್ಪ ನಾಗರಿಕತೆಯಲ್ಲಿ ವ್ಯವಸ್ಥಿತವಾದಂಥ ಆಡಳಿತ ವ್ಯವಸ್ಥೆಯನ್ನು ಹೊಂದಿದ್ದು ಕೇಂದ್ರೀಕೃತ ಆಡಳಿತವು ಕೂಡ ಇತ್ತು ಅಂತ ಹೇಳ್ತಾರೆ. ಸಿಂಧೂ ಜನರ ಪ್ರಮುಖ ಉದ್ಯೋಗ ಏನಾಗಿತ್ತಂದ್ರೆ ಕೃಷಿ ಮತ್ತು ವ್ಯಾಪಾರವಾಗಿತ್ತು. ಸಿಂಧೂ ಜನರ ಪ್ರಮುಖವಾದಂಥ ಉದ್ಯೋಗ ಯಾವುದಾಗಿತ್ತಂದ್ರೆ ಕೃಷಿ ಮತ್ತು ವ್ಯಾಪಾರವಾಗಿತ್ತು. ಇವರು ಹತ್ತಿ ಮತ್ತು ಎಣ್ಣೆ ಬೀಜಗಳನ್ನು ಬೆಳೆಯುತ್ತಿದ್ದರು. ಹೆಚ್ಚಾಗಿ ಏನು ಬೆಳೆಯುತ್ತಿದ್ದರು ಅಂದ್ರೆ ಇವರು ಹತ್ತಿ ಮತ್ತು ಎಣ್ಣೆ ಬೀಜಗಳನ್ನು ಬೆಳೆಯುತ್ತಿದ್ದರು. ಇನ್ನು ನೆಕ್ಸ್ಟ್, ಗಡ್ಡ ಹೊಂದಿದ ಪುರುಷ ಮೂರ್ತಿಯು ಕಂಡುಬಂದ ಸ್ಥಳ. ಗಡ್ಡ ಹೊಂದಿದ ಪುರುಷ ಮೂರ್ತಿ ಕಂಡು ಬಂದ ಸ್ಥಳ ಯಾವುದಂದ್ರೆ ಮೆಹೆಂಜೋದಾರೋದಲ್ಲಿ ಗಡ್ಡ ಹೊಂದಿದ ಪುರುಷ ಮೂರ್ತಿ ಕಂಡು ಬಂದಿದೆ. ಇನ್ನು ನೆಕ್ಸ್ಟ್, ಸಿಂಧೂ ನಾಗರಿಕತೆಯವರಿಗೆ ಮಿಶ್ರಲೋಹದ ಪರಿಚಯವಿತ್ತು. ಸಿಂಧೂ ನಾಗರಿಕತೆಯ ಜನರಿಗೆ ಮಿಶ್ರಲೋಹದ ಬಗ್ಗೆ ಪರಿಚಯವಿತ್ತು. ಇದಕ್ಕೆ ಸಾಕ್ಷಿಯಾಗಿ ತಾಮ್ರ ಮತ್ತು ತವರ ಮಿಶ್ರಣ ಮಾಡಿದ ಕಂಚನ್ನು ತಯಾರಿಸಿದರು. ತಾಮ್ರ ಮತ್ತು ತವರವನ್ನು ಮಿಶ್ರಣ ಮಾಡಿ ಕಂಚನ್ನು ತಯಾರಿಸಿದಂಥ ವಸ್ತುಗಳ ಸಿಕ್ಕಿದ್ದನ್ನು ಇಲ್ಲಿ ಸಿಂಧೂ ನಾಗರಿಕತೆಯವರಿಗೆ ಮಿಶ್ರಲೋಹದ ಬಗ್ಗೆ ಪರಿಚಯವಿತ್ತು ಎಂಬುದನ್ನು ತಿಳಿದುಕೊಳ್ಳಬಹುದು.
ಇನ್ನು ಸಿಂಧು ಜನರು ಮಡಿಕೆಗಳು ಕಪ್ಪು ಮತ್ತು ನಸುಗೆಂಪು ಬಣ್ಣಗಳಿಂದ ಕೂಡಿದ್ದವು. ಸಿಂಧು ಜನರಲ್ಲೂ ಬಳಸುತ್ತಿದ್ದ ಮಡಿಕೆಗಳು ಕಪ್ಪು ಮತ್ತು ನಸುಗೆಂಪು ಬಣ್ಣಗಳಿಂದ ಕೂಡಿದ್ದವು ಅಂತ ಹೇಳ್ತಾರೆ. ಮಣಿ ತಯಾರಿಕೆಯಲ್ಲಿ ಹೆಸರುವಾಸಿಯಾದ ನಗರಗಳು ಯಾವ ಅಂದ್ರೆ ಚುನೋದಾರ ಮತ್ತು ಲೋಥಾಲ್. ಮಣಿ ತಯಾರಿಕೆಯಲ್ಲಿ ಹೆಸರುವಾದಂಥ ನಗರಗಳು ಯಾವಂದ್ರೆ ಚುನೋದಾರ ಮತ್ತು ಲೋಥಾಲ್ ಅಂಥೇಳಿ. ಇನ್ನು ಪಶುಪತಿ ಮೂರ್ತಿಯಲ್ಲಿ ಕಂಡುಬಂದ ಪ್ರಾಣಿಗಳು ಯಾವುವು? ಪಶುಪತಿ ಮೂರ್ತಿಯಲ್ಲಿ ಕಂಡುಬಂದ ಪ್ರಾಣಿಗಳು ಆನೆ, ಹುಲಿ, ಗೆಂಡಾಮೃಗ, ಎಮ್ಮೆ, ಜಿಂಕೆ ಮುಂತಾದ ಪ್ರಾಣಿಗಳನ್ನು ಈ ಪಶುಪತಿ ಮೂರ್ತಿಯಲ್ಲಿ ಕಂಡು ಬಂದವು ಅಂತ ಹೇಳ್ಬೋದು. ಸಿಂಧು ಜನರು ಶವವನ್ನು ಉತ್ತರ ದಕ್ಷಿಣವಾಗಿ ಮಲಗಿಸಿ ಸಮಾಧಿ ಮಾಡುತ್ತಿದ್ದರು. ಸಿಂಧು ಜನರು ಶವವನ್ನು ಉತ್ತರ ದಕ್ಷಿಣವಾಗಿ ಮಲಗಿಸಿ ಸಮಾಧಿಯನ್ನು ಮಾಡುತ್ತಿದ್ದರು ಅಂಥೇಳಿ. ಇನ್ನು ಕೊನೆಯದಾಗಿ ಲೋಥಾಲ್ನಲ್ಲಿ ಜೋಡಿ ಶವಗಳ ಸಮಾಧಿ ಕಂಡು ಬಂದಿದೆ. ಲೋಥಾಲ್ನಲ್ಲಿ ಜೋಡಿ ಶವಗಳ ಸಮಾಧಿ ಕಂಡು ಬಂದಿದೆ ಅಂತ ಹೇಳ್ಬೋದು. ಧನ್ಯವಾದಗಳು ಪ್ರಿಯ ಸ್ಪರ್ಧಾ ಮಿತ್ರರೇ. ಈಗಾಗಲೇ ನೀವು ಸಿಂಧೂ ನಾಗರಿಕತೆ ಮತ್ತು ಸಿಂಧೂ ನಾಗರಿಕತೆಯ ಪ್ರಮುಖ ಅಂಶಗಳನ್ನು ಈ ಅಧ್ಯಯನದಲ್ಲಿ, ಈ ವಿಡಿಯೋದಲ್ಲಿ ನಾವು ಸ್ಪಷ್ಟವಾಗಿ ತಿಳಿಸಿಕೊಟ್ಟಿದ್ದೆವು. ನಮ್ಮ ಚಾನಲ್ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.